ನಮಸ್ಕಾರ, ನಾನು B R Naidu. ಕನಸು ದೊಡ್ಡದಾಗಿರಲಿ, ಹಾದಿ ಕಷ್ಟವಾಗಿದ್ದರೂ ಗುರಿ ತಲುಪಲು ಪ್ರಯತ್ನವಿರಲಿ. ಈ ಮಾತನ್ನು ಹೇಳಿದ ವ್ಯಕ್ತಿಯೇ ಇಂದು ಜೈಲಿನಲ್ಲಿದ್ದಾರೆ ಅನ್ನೋದು ನಿಜಕ್ಕೂ ದುರಂತ. ಲಡಾಖ್ನಿಂದ ಬರುತ್ತಿರುವ ಸುದ್ದಿಗಳು ಭಾರತದ ಪ್ರಜಾಪ್ರಭುತ್ವಕ್ಕೆ ಕಪ್ಪು ಚುಕ್ಕೆ. ಶಾಂತಿಯ ಹೋರಾಟಗಾರ, ಶಿಕ್ಷಣ ತಜ್ಞ, ಪರಿಸರ ವಿಜ್ಞಾನಿ, ಐಸ್‌ಮ್ಯಾನ್ ಸೋನಮ್ ವಾಂಗ್ಚುಕ್ ಅವರನ್ನು ಬಿಜೆಪಿ ಸರ್ಕಾರ ದೇಶದ್ರೋಹಿ ಎಂದು ಬಂಧಿಸಿದೆ. ಸೋನಮ್ ವಾಂಗ್ಚುಕ್ ಅವರು ಹಿಮಾಲಯದ ಪರಿಸರ ಉಳಿಸಲು ತಮ್ಮ ಜೀವನವನ್ನೇ ಅರ್ಪಿಸಿದವರು. ಹಳ್ಳಿ ಮಕ್ಕಳಿಗೆ ಪರ್ಯಾಯ ಶಿಕ್ಷಣ ತಂದುಕೊಟ್ಟವರು. ಹಿಮ ಕರಗೋದರಿಂದ ರೈತರಿಗೆ ಹಾನಿಯಾಗಬಾರದೆಂದು ಐಸ್ ಸ್ತೂಪ ಎಂಬ ಆವಿಷ್ಕಾರ ಮಾಡಿದವರು ಇದೇ ಸೋನಮ್ ವಾಂಗ್ಚುಕ್. ಇದೇ ವಾಂಗ್ಚುಕ್ ತ್ರೀ ಇಡಿಯಟ್ ಚಿತ್ರದ ರಾಮ್ಚೋ ಪಾತ್ರಕ್ಕೆ ಸ್ಫೂರ್ತಿಯಾದವರು. ಇಂಥ ವ್ಯಕ್ತಿಯನ್ನು ದೇಶದ್ರೋಹಿ ಎನ್ನುತ್ತಿದೆ ಕೇಂದ್ರ ಬಿಜೆಪಿ ಸರ್ಕಾರ. ಇದು ನಾಚಿಕೆಗೇಡಿನ ಸಂಗತಿ ಅಲ್ವಾ ಸ್ನೇಹಿತರೆ? ಲಡಾಖ್ ಜನರ ಹೋರಾಟ ಹೊಸದೇನಲ್ಲ. ಕಳೆದ ಐದು ವರ್ಷಗಳಿಂದ ಅವರು ಒಂದೇ ಮಾತು ಹೇಳ್ತಿದ್ದಾರೆ: ನಮ್ಮ ಭೂಮಿ, ನಮ್ಮ ಬದುಕು, ನಮ್ಮ ಸಂಸ್ಕೃತಿಯನ್ನು ಉಳಿಸಿ, ಸಂವಿಧಾನದ ಆರನೇ ಅನುಚ್ಛೇದದಡಿ ರಕ್ಷಣೆ ನೀಡಿ, ಲಡಾಖ್ಗೆ ರಾಜಸ್ಥಾನಮಾನವನ್ನು ನೀಡಿ. ಇಷ್ಟೇ ಅವರ ಬೇಡಿಕೆಗಳು. ಆದರೆ ಮೋದಿ ಸರ್ಕಾರ ಕೊಟ್ಟ ಮಾತಿಂದ ತಪ್ಪಿತ್ತು. ಸೆಪ್ಟೆಂಬರ್ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಂದು ನಡೆದ ಶಾಂತಿಯುತ ಪ್ರತಿಭಟನೆ ಹಿಂಸಾತ್ಮಕವಾಯಿತು. ಪೊಲೀಸರ ಗುಂಡಿಗೆ ನಾಲ್ವರು ಪ್ರಾಣ ಕಳೆದುಕೊಂಡರು, ಎಂಬತ್ತಕ್ಕೂ ಹೆಚ್ಚು ಜನ ಗಾಯಗೊಂಡರು. ಇಲ್ಲಿ ಮೃತರಾದವರಲ್ಲಿ ಒಬ್ಬರು ಕಾರ್ಗಿಲ್ ಯೋಧ ಕೂಡ. ದೇಶಕ್ಕಾಗಿ ಜೀವ ಕೊಟ್ಟವರನ್ನೇ ಬಿಜೆಪಿ ಸರ್ಕಾರ ಬಲಿ ಪಡೆದುಕೊಳ್ತು. ವಾಂಗ್ಚುಕ್ ಅವರು ಮೌನ ಹೋರಾಟ ನಡೆಸಿದ್ರು, ಗಾಂಧಿ ದಾರಿಯಲ್ಲಿ ಉಪವಾಸ ನಡೆಸಿದ್ರು. ಜನ ರೊಚ್ಚಿಗೆದ್ದಾಗಲೂ ಅವರು ಶಾಂತಿಯುತ ಪಾಠ ಮಾಡಿದ್ರು. ನನ್ನ ಹೋರಾಟ ಅಹಿಂಸೆಯದು, ಗಾಂಧೀಜಿಯವರ ದಾರಿಯದು ಅಂದರು. ಆದರೆ ಈ ಕೇಂದ್ರ ಬಿಜೆಪಿ ಸರ್ಕಾರ ಮಾತ್ರ ಮಾಡಿದ್ದೇನು? ಅಹಿಂಸೆಯ ಹೋರಾಟಗಾರರ ಮೇಲೆ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿತು. ಇಷ್ಟೇ ಅಲ್ಲ, ಬಿಜೆಪಿ ಪಕ್ಷದ I T cell ಹಾಗೂ ಕೆಲ ಗೋಧಿ ಮಾಧ್ಯಮಗಳು ಸೋನಮ್ ವಾಂಗ್ಚುಕ್ ಅವರ ಹಳೆಯ ಫೋಟೋ ಹಾಗೂ ವಿಡಿಯೋಗಳನ್ನು ತಂದು ಸೋನಮ್ ವಾಂಗ್ಚುಕ್ ಅವರು ಪಾಕಿಸ್ತಾನದ ಏಜೆಂಟ್ ಎಂದು ಸುಳ್ಳು ಪ್ರಚಾರ ಮಾಡುತ್ತಿವೆ. ಪಾಕಿಸ್ತಾನದಲ್ಲಿ ನಡೆದ ಒಂದು ಪರಿಸರ ಸಮಾವೇಶದಲ್ಲಿ ಭಾಗವಹಿಸಿದ್ದನ್ನು ದೇಶದ್ರೋಹ ಎಂದು ತೋರಿಸುತ್ತಿದೆ. ತ್ರೀ ಇಡಿಯಟ್ ಸಿನಿಮಾನೇ ಚೀನಾದ ಸಂಚು ಅಂತೂ ಪ್ರಚಾರ ಮಾಡುತ್ತಿದೆ. ಸುಳ್ಳನ್ನು ಹರಡುವ ಮೂಲಕ ಸತ್ಯವನ್ನು ಮರೆಮಾಚಲು ಬಿಜೆಪಿ ಯತ್ನಿಸುತ್ತಿದೆ. ಸ್ನೇಹಿತರೆ, ಇದು ಕೇವಲ ಲಡಾಖ್ನ ವಿಷಯ ಅಲ್ಲ, ಇದು ಭಾರತದ ಪ್ರಜಾಪ್ರಭುತ್ವದ ಪ್ರಶ್ನೆ. ಇಂದು ಸೋನಮ್ ವಾಂಗ್ಚುಕ್ ಅವರ ಮೇಲೆ ಕೇಸ್ ಹಾಕಿದವರು ನಾಳೆ ನಮ್ಮ ನಿಮ್ಮ ಧ್ವನಿಯನ್ನು ಅಡಗಿಸಬಹುದು. ಆದ್ದರಿಂದ ನಾವೆಲ್ಲರೂ ಎಚ್ಚರವಾಗಬೇಕು. ಈ ಸುಳ್ಳು ದೇಶಭಕ್ತರ ವಿರುದ್ಧ ಸೋನಮ್ ವಾಂಗ್ಚುಕ್ ರವರಂತ ನೈಜ ಹೋರಾಟಗಾರರ ಬೆಂಬಲಕ್ಕೆ ನಿಲ್ಲಬೇಕು. ಇಲ್ಲದಿದ್ದರೆ ಈ ಬಿಜೆಪಿಯವರ ಆಡಳಿತದಲ್ಲಿ ಉದ್ಯೋಗವಿಲ್ಲದ, ಭರವಸೆ ಇಲ್ಲದ, ಭಯದ ಸಮಾಜವಾಗುತ್ತದೆ ಈ ಭಾರತ.